ಮುಳ್ಳೂರು ಸರ್ಕಾರಿ ಶಾಲೆಯಲ್ಲಿ ನಡೆದ ಗ್ರಾಮೀಣ ಆರೋಗ್ಯ ಅರಿವು ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಖ್ಯಾತ ಮೂತ್ರಜನಕಾಂಗದ ಕಸಿ ತಜ್ಞ ವೈದ್ಯರಾದ ಡಾಕ್ಟರ್ ಅರುಣ್ಕುಮಾರ್ ಎನ್ ಅವರು ಮೂತ್ರಜನಕಾಂಗದ ಸಂಬಂಧಿತ ಕಾಯಿಲೆಗಳು, ಈ ಬಗ್ಗೆ ಜನರಲ್ಲಿ ಇರುವ ತಪ್ಪು ಕಲ್ಪನೆಗಳು ಮತ್ತು ಪರಿಹಾರೋಪಾಯಗಳು ಇವುಗಳ ಬಗ್ಗೆ ಶಾಲೆಯ ಪೋಷಕರು ಮತ್ತು ಗ್ರಾಮಸ್ಥರೊಂದಿಗೆ ಸಂವಾದವನ್ನು ನಡೆಸಿದರು. ಪ್ರಸ್ತುತ ಕಾಲದಲ್ಲಿ ಜನರ ಜೀವನ ಶೈಲಿ, ಆಹಾರದ ಗುಣಮಟ್ಟ ಮತ್ತು ಕಾಯಿಲೆಯ ಬಗ್ಗೆ ನಿಜವಾದ ಮಾಹಿತಿ ಇಲ್ಲದಿರುವುದರ ಕಾರಣದಿಂದ ಅನೇಕ ಕುಟುಂಬಗಳಲ್ಲಿ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಕಾಣಿಸಿಕೊಳ್ತಾ ಇದ್ದು, ಜನರ ನೆಮ್ಮದಿಯನ್ನ ಕಸಿದುಕೊಂಡಿರುತ್ತದೆ. ಮಾತ್ರವಲ್ಲ, ಹಠಾತ್ ಸಾವುಗಳು ಸಂಭವಿಸುತ್ತಿವೆ ಎಂದರು. ಕಾರ್ಯಕ್ರಮದಲ್ಲಿ ದಾನಿಗಳಾದ ಗುರುಪ್ರಸಾದ್ ಮತ್ತು ಪೂರ್ಣಿಮಾ ಅಯ್ಯಂಗಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಬಿಂದು ಸುರೇಶ್, ದಾಕ್ಷಾಯಣಿ, ರಮ್ಯಾ, ಎಸ್ಡಿಎಂಸಿ ಪದಾಧಿಕಾರಿಗಳು, ಪೋಷಕರು ಮತ್ತು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಹೆಸರು ನೀವು ಅದಕ್ಕೆ ಸಂಬಂಧಪಟ್ಟಂಥ ಸ್ಪೆಷಲಿಸ್ಟ್ ಅಥವಾ ಸೂಪರ್ ಸ್ಪೆಷಲಿಸ್ಟ್ನ ಕಾಣೋದು ಉತ್ತಮ. ಕಿಡ್ನಿನ ಕಿಡ್ನಿ ಡಾಕ್ಟರ್ ಕಾಣಿ. ನಿಮಗೆ ದೂರ ಆಗುತ್ತೆ ಅಂತ ನಂಗೆ ಗೊತ್ತು, ಬಟ್ ಸಮಯ ಮಾಡಿಕೊಂಡು ಒಂದು ಸತಿ ದೂರ ಹೋಗಿ ತೋರಿಸ್ಕೊಂಬನ್ನಿ. ಯಾಕಂದರೆ ವೆರಿ ಇಂಪಾರ್ಟೆಂಟ್ ಏನಂದರೆ, ಸರ್ ಹೇಳಿದ್ರಲ್ಲ, ನಾವು ಒಂದೇ ಒಂದು ಟ್ಯಾಬ್ಲೆಟ್ ಪೇನ್ ಕಿಲ್ಲರ್ ಕಿವಿ ನೋವಿಗೆ ಮಾತ್ರ ತಗೊಂಡು ಡಯಾಲಿಸಿಸ್ ಆಗಿರೋ ಪೇಷಂಟ್ನು ನೋಡಿದ್ದೀವಿ. ಆ ಒಂದು ಮಾತ್ರನ ಅವಾಯ್ಡ್ ಮಾಡಿ ಚೆನ್ನಾಗಿರೋರ್ನು ನೋಡಿದ್ದೀವಿ. ಸೊ ಎರಡೂ ಪಾರ್ಟ್ ಆಫ್ the coin ನೋಡಿದ್ದೀವಿ ನಾವು. ಯಾಕಂದ್ರೆ ನಮ್ಮ ದಿನ ಇದೇ ಕೆಲಸ ಅಲ್ಲ. ಬಟ್ ಆ ಕಡೆ ಹೋದವ್ರು ಇದಾರಲ್ಲ, ಡಯಾಲಿಸಿಸ್ಸು, ಟ್ರಾನ್ಸ್ಪ್ಲಾಂಟು, ಅವ್ರು ಆ ತಪ್ಪು ಮಾಡದೇ ಇದ್ದಿದ್ರೆ ಅವ್ರ ಜೀವನನೇ ಬದಲಾಗೋದು. ಒಂದು ಚಿಕ್ಕ ಲೈನ್ ಅಷ್ಟೇ, ಆ ಟ್ಯಾಬ್ಲೆಟ್ ತಗೊಳ್ಳದೇ ಇದ್ದಿದ್ರೆ ಸಾಕಿತ್ತು. ನಾವು ಎಷ್ಟೊಂದು ಜನ ಮಾಡ್ತೀವಿ, ತಲೆನೋವು ಮೆಡಿಕಲ್ ಶಾಪ್ ಹೋಗೋದು, ಅಣ್ಣ ಒಂದು ಕೊಡೋಣ ಅಂತ ಹೋಗ್ತೀವಿ. ಮತ್ತೆ ನೆಕ್ಸ್ಟ್ ಟೈಮ್ ತಲೆನೋವು ಅಂತ ಶಿಸ್ತಾಗಿ ಅದನ್ನೇ ತಗೊಂಡು ಹೋಗ್ತೀವಿ, ಅಣ್ಣ ಹೋದ್ ಸತಿ ಕೊಟ್ಟಿದ್ದಲ್ಲ ತುಂಬ ಚೆನ್ನಾಗಿತ್ತು ಅದೇ ಕೊಡೋಣ ಅಂತ. ಇದು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಅಂಗಾಣುಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಎಜುಕೇಶನ್ ಸೈನ್ಸ್ ಅನ್ನೋದು ಅದ್ರದ್ದು ಲಿಮಿಟೇಷನ್ ಇದೆ. ಈಗ ಫಾರ್ ಎಕ್ಸಾಂಪಲ್, ನಾವು ಒಂದು ಮಾತ್ರೆ ಹೊರಗಡೆ ತಂದ್ವಿ ಅಂದ್ಕೊಳ್ಳಿ, ನೂರು ಜನಕ್ಕೆ ಅದೇ ಮಾತ್ರೆ ಕೊಟ್ಟರೆ ಅಷ್ಟೇ ಬಿ ಪಿ ಕಮ್ಮಿ ಆಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಲೆವೆಲ್ ಇರುತ್ತೆ. ಹಾಂ, ಸೊ ಅದೇ ಥರ ಕೋವಿಡ್ ವ್ಯಾಕ್ಸಿನ್ ಬಂದಾಗ ಒಂದು ಲಕ್ಷಕ್ಕೆ ಒಬ್ಬರಿಗೆ ಕೋವಿಡ್ ವಾಪಸ್ ಬಂದೇ ಬರುತ್ತೆ. ಈಗ ಹತ್ತು ಲಕ್ಷಕ್ಕೆ ಒಬ್ಬರಿಗೆ ಪೋಲಿಯೋ ವ್ಯಾಕ್ಸಿನ್ ಹಾಕಿದ್ರೆ ಪೋಲಿಯೋ.
ಸರ್ ಅವರು ಏನು ಬೆಂಗಳೂರು Apollo hospital, Columbia Asia hospital, Sparsha hospital ಇಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೀಗ ಪ್ರಸ್ತುತ ಸ್ಪರ್ಶ ಹಾಸ್ಪಿಟ್ಲಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಇವರು ತುಂಬ ಬ್ಯುಸಿ ಶೆಡ್ಯೂಲು, ಇವತ್ತು ನಮಗೋಸ್ಕರ ಬಂದಿದ್ದಾರೆ. ಈಗ ಸರ್ ಹೇಳ್ತಾ ಇದ್ರು, ಸರ್ ಇವತ್ತು ನಾವು ನೀವು ಫ್ರೀ ಇದ್ದೀರೇನೋ ಅಂದ್ಕೊಂಡ್ರೆ ಮತ್ತೆ ಪುನಃ ಈಗ ವಾಪಸ್ ಅವರು ಹಾಸ್ಪಿಟ್ಲಿಗೆ ಹೋಗಬೇಕಾಗಿದೆ, ನಾಳೆ ಬೆಳಿಗ್ಗೆ ಪುನಃ ಒಂದು ಕಸಿ ಕಟ್ಟಬೇಕಾಗಿದೆ. ಸೊ ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ನಮಗೋಸ್ಕರ ಬಂದಿರ್ತ ಬಂದಿರುವಂತಹ ಡಾಕ್ಟರ್ ಅರುಣ್ ಕುಮಾರ್ ಸರ್ ಅವರಿಗೆ, ಸರ್ ನಮ್ಮ ತಾಲೂಕಿನ ಅತ್ಯುತ್ತಮ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರಿ ವತಿಯಿಂದ ತಮಗೆ ಹೃತ್ಪೂರ್ವಕವಾಗಿ ನಾವು ಸ್ವಾಗತವನ್ನು ಕೋರ್ತೇವೆ.